ತುಮಕೂರು ಜಿಲ್ಲೆಯ ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ಉದ್ದೇಶದಿಂದ ತುರ್ತು ಸೇವೆಗಾಗಿ ಇಂಟಗ್ರೇಟೆಡ್ ಕಂಟ್ರೋಲ್ ರೂಮ್ ಸ್ಥಾಪನೆ ಮಾಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ಎಲ್ರಿಗೂ ನಮಸ್ಕಾರ. ನಿನ್ನೆ ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಗೃಹ ಸಚಿವರು ಅವರು ಎಲ್ಲ ಡಿಸಿ ಎಸ್ಪಿಗಳಿಗೆ ಬ್ಯಾಂಗ್ಳೂರಿಂದ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲ ಜಿಲ್ಲೆಗಳ ಡಿಸಿ ಎಸ್ಪಿಗಳಿಗೆ ಏನೇನು ಪ್ರಿಕಾಷನರಿ ಮೆಷರ್ಸ್ ಮತ್ತು ಪ್ರಿಪೇರ್ಡ್ನೆಸ್ ಮಾಡಬೇಕು ಅಂತ ನಿರ್ದೇಶನಗಳು ಮತ್ತು ಸೂಚನೆಗಳು ಕೊಟ್ಟಿದ್ದಾರೆ. ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸಿಂದ ಏನೇನು ಡೈರೆಕ್ಷನ್ಸ್ ಬಂದಿದೆ ಅದನ್ನು ಪಾಲನೆ ಮಾಡಬೇಕು ಅಂತ ನಿನ್ನೆ ಒಂದು ಆಲ್ಮೋಸ್ಟ್ 2 ಅವರ್ಸ್ ನಮಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಪ್ರಿಪೇರ್ಡ್ನೆಸ್ ಏನಿದೆ ಮತ್ತು ಪ್ರಿಕಾಷನರಿ ಮೆಷರ್ಸ್ ಏನೇನು ತಗೋಬೇಕು, ಅದು ಸಾರ್ವಜನಿಕರಿಗೆ ಇರ್ಬೋದು ಅಥವಾ ಎಲ್ಲ ಸರ್ಕಾರಿ ಸಿಬ್ಬಂದಿಗಳಿಗಿರ್ಬೋದು, ಮೀಡಿಯಾದವ್ರಿಗೆ ಇರ್ಬೋದು, ಏನೇನಿದೆ ಅಂತ ಹೇಳೋಕ್ಕೆ ನಾನು ಮತ್ತು ಎಸ್ಪಿ ಅವರು ಇವತ್ತು ಈ ಮೀಡಿಯಾ ಬ್ರೀಫಿಂಗ್ ಕರೆದಿದ್ದೀವಿ. ಸೊ ಮೊದಲನೇದಾಗಿ ಅವರು ಭಾಳ ಇಂಪಾರ್ಟೆಂಟ್ ಆಗಿ ಹೇಳಿರೋ ವಿಚಾರ, ಎಲ್ಲ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು 24/7, 24 ಗಂಟೆ ಎಲ್ಲ 7 ಡೇಸ್ ಕೂಡ ಒಂದು ಹೆಲ್ಪ್ಲೈನ್ ಮತ್ತು ಕಂಟ್ರೋಲ್ ರೂಮನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ನಮ್ಮ ತುಮಕೂರು ಸಿಟಿಯಲ್ಲಿ integrated command and control centre ಅದರಲ್ಲಿ ನಾವು ಸ್ಥಾಪನೆ ಮಾಡಿದ್ದೀವಿ 24/7. ಇದರಲ್ಲಿ ಬೆಸ್ಕಾಮ್ ಅವರು ಇರ್ತಾರೆ ಈ ಕಂಟ್ರೋಲ್ ರೂಮಲ್ಲಿ, ಮತ್ತು ಪೊಲೀಸಿಂದ, ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ಕೂಡ ಈ ಕಂಟ್ರೋಲ್ ರೂಮಲ್ಲಿ ಇರ್ತಾರೆ. ಸೊ ಸಾರ್ವಜನಿಕರು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಎಲ್ಲೇ ನಿಮಗೆ ಸಮಸ್ಯೆ ಇದ್ರೂ, ಏನಾದರೂ ಇಶ್ಯೂಸ್ ಇದ್ದರೆ ಮತ್ತು ಇನ್ಫಾರ್ಮೇಷನ್ ಬೇಕಿತ್ತು ಅಂತ ಹೇಳಿದರೆ ಈ ಒಂದು ಇಂಟಗ್ರೇಟೆಡ್ ಕಮ್ಯಾಂಡ್ ಆ್ಯಂಡ್ ಕಂಟ್ರೋಲ್ ಸೆಂಟರ್ಗೆ ತಾವು ಇಮಿಡಿಯೇಟ್ ಕಾಲ್ ಮಾಡ್ಬೋದು. ಆ ಸೆಂಟರ್ದು ನಂಬರ್ 08162213400, 08162213400. ಸೊ ಇದಕ್ಕೆ ತಾವು ಕಾಲ್ ಮಾಡಿ ಏನೇ ಇಶ್ಯೂಸ್ ಇದ್ರೂ ತಾವು ತಿಳಿಸ್ಬೋದು. ನಾವು ಇಮಿಡಿಯೇಟಾಗಿ ಅದನ್ನು ಅಟೆಂಡ್ ಮಾಡ್ತೀವಿ. ಅದು ಸಿಟಿ ಒಳಗಡೆ ಇಶ್ಯೂಸ್ ಇದ್ರೂ ಆಯಿತು ಅಥವಾ ತಾಲೂಕಲ್ಲಿ ಏನಾದರೂ ಇಶ್ಯೂಸ್ ಇದ್ರೂ ನಾವು ಡೈರೆಕ್ಟ್ ಮಾಡ್ತೀವಿ. ಇದು ರಿಗಾರ್ಡಿಂಗ್ the preparation. ಎರಡನೇದು, ಈಗ ನಮ್ಮಲ್ಲಿ ಏನು ಎಮರ್ಜೆನ್ಸಿ ಸರ್ವಿಸಸ್ ಇದೆ, ಮುಖ್ಯವಾಗಿ ಪೊಲೀಸ್ ಅವರು, ಫೈರ್ ಡಿಪಾರ್ಟ್ಮೆಂಟ್ ಅವರು, ಬೆಸ್ಕಾಮ್ ಅವ್ರದ್ದು ಮತ್ತು ಹೆಲ್ತು, ಇವರಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮತ್ತು HR, human resources ಮತ್ತು ಇನ್ಫ್ರಾಸ್ಟ್ರಕ್ಚರ್ ರೆಡಿಯಾಗಿ ಇಟ್ಕೊಳ್ಳೋಕ್ಕೆ ನಮಗೆ ಹೇಳಿದ್ದಾರೆ. ಉದಾಹರಣೆಗೆ ಈಗ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ನಮಗೆ ಸುಮಾರು 9000 ಬೆಡ್ಸ್ ರೆಡಿ ಇದ್ದಾವೆ. ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸಲ್ಲಿ ಮತ್ತು ಖಾಸಗಿ ಸಂಸ್ಥೆಗಳಲ್ಲಿ, ಮೆಡಿಕಲ್ ಕಾಲೇಜಸಲ್ಲಿ ಎಲ್ಲನೂ ಸೇರಿ ಸುಮಾರು 9000 ಬೆಡ್ಸ್ ರೆಡಿ ಇದೆ. ಮತ್ತು ನಮ್ಮ ಜಿಲ್ಲೆ ಒಳಗಡೆ ಸುಮಾರು 12 ಆಕ್ಸಿಜನ್ ಪ್ಲ್ಯಾನ್ಸ್ ಇದೆ.
ವೆಂಟಿಲೇಟರ್ಸು ಮತ್ತು ಆ್ಯಂಬುಲೆನ್ಸಸ್ ಎಲ್ಲನೂ it is in place and ready to go. ಅದಿಲ್ಲದೆ ಎಲ್ಲ HR ಅಂದರೆ ಈಗ ಡಾಕ್ಟರ್ಸು ಮತ್ತು ನರ್ಸಸ್. ಈಗಾಗಲೇ ನಾವು ಹೇಳಿದ್ವಿ, ಎಮರ್ಜೆನ್ಸಿ ಸರ್ವಿಸಸಲ್ಲಿ ಇರುವವರಿಗೆ ಈಗ ರಜಾ ಎಲ್ಲ ಕ್ಯಾನ್ಸಲ್ ಆಯಿತು. They have to immediately report to work. So government officers ಮತ್ತು ಎಸ್ಪೆಷಲಿ ಎಮರ್ಜೆನ್ಸಿ ಸರ್ವಿಸಸಲ್ಲಿ ಇರುವವರಿಗೆ ರಜಾ ಎಲ್ಲ ಈಗಾಗಲೇ ಕ್ಯಾನ್ಸಲ್ ಮಾಡಿದ್ವಿ. ಅವರು ಕೆಲಸಕ್ಕೆ ರಿಪೋರ್ಟ್ ಮಾಡಬೇಕು ಅಂತ ಕೂಡ ನಾವು ನಿರ್ದೇಶನ ನೀಡಿದ್ದೀವಿ.
ವಿಷಯಗಳು ಹೇಳಿದ್ದಾರೆ. ಸೊ ಈಗ ನಮ್ಮ ಪೊಲೀಸ್ ಕಡೆಯಿಂದ ಮುಖ್ಯವಾಗಿ ಸೊ ಈ ಯುದ್ಧ ವಾತಾವರಣದಲ್ಲಿ ಈ ರೆಗ್ಯುಲರ್ ಪರ್ಮಿಷನ್ಸ್ ನಾವೇನು ಕೊಡ್ತೀವಿ, ಅದು ಯಾವುದು ಸದ್ಯಕ್ಕೆ ಜನ ಸೇರುವಂಥ ಕಾರ್ಯಕ್ರಮಗಳಿಗೆ ಯಾವುದಾದ್ರೂ ಇರುತ್ತೆ, ಅದು ನಾವು ಕೊಡೋಕ್ಕೆ ಆಗಲ್ಲ. ಅದು ಏನು ನಾವು ಈ ಜಯಂತಿಗಳಾಗಲಿ, ಪ್ರೊಟೆಸ್ಟ್ ಆಗಲಿ, ಬೇರೆ ಏನಾದರೂ ಪಬ್ಲಿಕ್ ಈವೆಂಟ್ಸ್ ಆದರೂ ಸಹ, ಸೊ ಓವರಾಲ್ ಅದು ಕೊಡೋಕ್ಕಾಗಲ್ಲ.
Large gatherings.
Large gatherings and even public ಸಹ ಅವರು ಏನು ಮದುವೆಗಳು ಇಟ್ಕೊಂಡಿದ್ದಾರೆ, ದಯವಿಟ್ಟು ನಿಮ್ಮ ಹಂತದಲ್ಲಿ ಸ್ವಲ್ಪ ಗಮನ ಹರಿಸಿ ಕಡಿಮೆ ಜನದ ಸಾಂದ್ರದಲ್ಲಿ ಅವರು ಅವ್ರ ಹಂತದಲ್ಲಿ ಬೇಗ ಮುಗಿಸ್ಕೋಬೇಕು. ದೊಡ್ಡ ಪಬ್ಲಿಕ್ ಪ್ರೊಸೆಷನ್ ಥರ ಯಾವುದು ಮಾಡಿಸ್ಕೋಬಾರದು. ಇದು ಬಿಟ್ಟು ನೆಕ್ಸ್ಟ್ ಇಂಪಾರ್ಟೆಂಟ್, ಈಗಾಗಲೇ ಮೇಡಮ್ ಹೇಳಿದಂಗೆ ಸೋಷಿಯಲ್ ಮೀಡಿಯಾ ದಯವಿಟ್ಟು ಎಲ್ಲರೂ ಗಮನ ಹರಿಸಿ. ಯಾವುದೇ ಸಣ್ಣ ವಿಚಾರದಲ್ಲಿನೂ ನಾವು ನಾರ್ಮಲ್ ಟೈಮ್ನಲ್ಲಿ ಕೈ ಬಿಡ್ತಾ ಇರುವಂಥ ವಿಚಾರಗಳು ಈ ಸರಿ ಈ ವಾರ್ ಸಿಚುವೇಶ್ನಲ್ಲಿ ಭಾಳ ಗಂಭೀರವಾಗಿ ತೊಗೊಳ್ತೀವಿ, FIR ಮಾಡ್ತೀವಿ, ಗಂಭೀರತೆ ಮೇಲೆ ಅರೆಸ್ಟು ಸಹ ಮಾಡಲಾಗುತ್ತೆ. ಸೊ ಆಗಿರೋದ್ರಿಂದ ಯಾರೇ ಆಗಲಿ ಅವರು ಏನು ಶೇರ್ ಮಾಡ್ತಾ ಇದ್ದೀರಾ ಅದು ಗಮನ ಹರಿಸಿ ಮಾಡಬೇಕು. ಪೂರ್ತಿ ಅವರೇ ಬಾಧ್ಯರಾಗಿರ್ತಾರೆ. ನಾವು ಬರೀ ಶೇರ್ ಮಾಡಿದ್ದೀನಿ ಅಂತ ಹೇಳಿದ ಅವರಿಗೆ ಪ್ರೊಟೆಕ್ಷನ್ ಸಿಗಲ್ಲ. ಆ್ಯಂಡ್ ಯಾವುದಾದ್ರೆ ವಾಟ್ಸಪ್ ಗ್ರೂಪಲ್ಲಿದ್ದಾಗ ಈಗಾಗಲೇ ಗಂಭೀರ ಅದಕ್ಕೆ ಗೈಡ್ಲೈನ್ಸ್ ಬಂದಿದ್ದಾವೆ. ಅಡ್ಮಿನ್ ಯಾರು ಶೇರ್ ಮಾಡ್ತಾರೆ ಅವರು ಆ್ಯಂಡ್ ಆ ಗ್ರೂಪ್ ಅಡ್ಮಿನ್ ಯಾರು ಇರ್ತಾರೆ ಅವರು, ಅವರಿಬ್ಬರು ಬಾಧ್ಯರಾಗಿರ್ತಾರೆ, ಅವರಿಬ್ಬರು ಅಕ್ಯೂಸ್ಡ್ ಆಗಿರ್ತಾರೆ. ಸೊ ಅದು ನೋಡ್ಕೋಬೇಕು. ನೆಕ್ಸ್ಟ್, ಈಗಾಗಲೇ ಎಲ್ಲಿ ಎಲ್ಲಿ ಜನಸಾಂದ್ರತೆ, ಜನ ಕ್ರೌಡ್ ಜಾಸ್ತಿ ಇರುತ್ತೆ ಅದು, and all important installations and ಏನು ಬಸ್ ಸ್ಟ್ಯಾಂಡ್ಸು, ನಮ್ಮ ಶಾಪಿಂಗ್ ಮಾಲ್ಸ್, ರೈಲ್ವೆ ಸ್ಟೇಷನ್ಸ್ ಈ ಥರ ಅಲ್ಲಿ ನಾವು ಕಂಟಿನ್ಯೂಯಸ್ ಆಗಿ ಆ್ಯಂಟಿ ಸ್ಯಾಬೋಟೇಜ್ ಚೆಕ್ ಅನ್ನು ಮಾಡಲಾಗ್ತಾ ಇದೆ. ಸೊ ಏನೇನು ಆಲ್ ಡೌಟ್ಫುಲ್ ನಮ್ಮ ಡಾಗ್ ಸ್ಕ್ವಾಡ್ ಯೂಸ್ ಮಾಡ್ತಾ ಇದ್ದೀವಿ ಆ್ಯಂಡ್ ನಮ್ಮ ಹತ್ರ ಇರೋ ಎಕ್ವಿಪ್ಮೆಂಟ್ಸ್ನು ಯೂಸ್ ಮಾಡಿ continuous every day morning, evenings and surprise checks ಮಾಡಲಾಗ್ತಾ ಇದೆ. ಆ್ಯಂಡ್ ತಮ್ಮ ಈ ವಿಚಾರದಲ್ಲಿ ಯಾರಿಗೇ ಆಗಲಿ ಏನಾದರೂ ಸಸ್ಪಿಷಿಯಸ್ ವಸ್ತುಗಳಾದರೂ, ಏನಾದರೂ ಸಸ್ಪಿಷಿಯಸ್ ವಿಚಾರಗಳಾದರೂ ಕಂಡು ಬಂದರೆ ಇಮ್ಮಿಡಿಯೇಟಾಗಿ 112 ಅಥವಾ ಈಗ ಮೇಡಮ್ ಒಂದು ಕಂಟ್ರೋಲ್ ರೂಮ್ ನಂಬರ್ ಹೇಳಿದರೆ ತುಮಕೂರು ಡಿಸ್ಟ್ರಿಕ್ಟ್ ಸಂಬಂಧಪಟ್ಟದ್ದು ಅದಕ್ಕೆ ಸಹ ಕಾಲ್ ಮಾಡ್ಬೋದು. ಇಲ್ಲ ಅಂದರೆ ಪಬ್ಲಿಕ್ ಡೊಮೈನಲ್ಲಿ ನಮ್ಮ ಎಲ್ಲ ಫೋನ್ ನಂಬರ್ಸ್ ಇದ್ದಾವೆ ಪೊಲೀಸರದು, ಯಾವುದೇ ಆದರೂ ಫೋನ್ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ತಿಳಿಸ್ಬೋದು. ಆ್ಯಂಡ್ ಇನ್ನೊಂದು ಮುಖ್ಯ ವಿಚಾರ, ಈ ವಾರ್ ಟೈಮ್ನಲ್ಲಿ ಇಲ್ಲಿ ಏನಾದರೂ ಸಸ್ಪಿಷಿಯಸ್ ವಸ್ತುಗಳು, ಅಂದರೆ ಕೆಲವು ಗೊತ್ತಿಲ್ಲದ ವಸ್ತುಗಳಿರ್ತವೆ, ಇಮ್ಮಿಡಿಯೇಟ್ ಆಗಿ ಹೋಗಿ ಕೈ ಇಟ್ಕೊಂಡು ಕೈಯಲ್ಲಿ ತಗೋದು ಆ ಥರ ಮಾಡಬಾರ್ದು. ಆ ಥರ ಏನಾದರೂ ಬಂದರೆ ಇಮ್ಮಿಡಿಯೇಟಾಗಿ ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ನಾವು ಅದು ಹೋಗಿ ಅಟೆಂಡ್ ಮಾಡಿ ಅದು ಏನು ಅಂತ ತಿಳ್ಕೊಂಡು ಮಾಡ್ತೀವಿ. ಕೆಲವು ಸತಿ ಅನ್ನೋನ್ ಇರ್ತದೆ. ಈಗ ನಮಗೆ ಇಂಡಸ್ಟ್ರಿಯಲ್ ಏರಿಯಾ ಭಾಳಷ್ಟು ಕಡೆ ಇದ್ದಾವೆ, ಅಲ್ಲಿರುವ ಎಕ್ವಿಪ್ಮೆಂಟ್ ಸಹ ಭಾಳಷ್ಟು ನಿಮ್ಮ ಸಾರ್ವಜನಿಕರಿಗೆ ಗೊತ್ತಿರಲ್ಲ. ಸೊ ಡೈರೆಕ್ಟಾಗಿ ಯಾರು ಖುದ್ದು ಕೈಯಿಂದ ಹ್ಯಾಂಡಲ್ ಮಾಡಬಾರ್ದು.